ಹಾಯ್ ಫ್ರೆಂಡ್ಸ್, ಇವರು ಮಾಂಟೆಕ್ ಸಿಂಗ್ ಅಹ್ಲುವಾಲಿಯಾ ಅಂತ, Deputy Chairman, Planning Commission of India. ಇವರು ಹೇಳೋ ಪ್ರಕಾರ ನಮ್ಮ ಜೀವನ ಸುಮಾರು ವರ್ಷಗಳ ಹಿಂದೆ, ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಅವಿಭಕ್ತ ಕುಟುಂಬ ಆಗಿತ್ತು. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಇರ್ತಾಯಿದ್ರು. ಆಗ ಮನೆ ಖರ್ಚಿಗೆ ಒಂದು ರೂಪಾಯಿ ಮಾತ್ರ ಸಾಕಾಗ್ತಾಯಿತ್ತು. ಇನ್ನು ಇಪ್ಪತ್ತು ವರ್ಷ ಆದಮೇಲೆ ಸಾವಿರದ ಒಂಬೈನೂರ ನಲವತ್ತರಲ್ಲಿ ತಿಂಗಳಿಗೆ ಹತ್ತು ರೂಪಾಯಿ ಬೇಕಾಗ್ತಾಯಿತ್ತು. ಮತ್ತು ಮುಂದುವರೆದು ಸಾವಿರದ ಒಂಬೈನೂರ ಅರವತ್ತಕ್ಕೆ ಬರೋಷ್ಟರಲ್ಲಿ ಮನೆ ಖರ್ಚಿಗೆ ನೂರು ರೂಪಾಯಿ ಬೇಕಾಗ್ತಾಯಿತ್ತು. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಸಾವಿರ ರೂಪಾಯಿಗಳಿಗೆ ಮನೆ ಖರ್ಚು ವೆಚ್ಚ ಕಂಪಲ್ಸರಿ ಬೇಕಾಗ್ತಾಯಿತ್ತು. ಇನ್ನು ಎರಡು ಸಾವಿರಕ್ಕೆ ಬಂದ ಮೇಲಂತೂ ತಿಂಗಳಿಗೆ ಹತ್ತು ಸಾವಿರ ಇದ್ದರೆ ಮಾತ್ರ ಜೀವನ ಸಾಧ್ಯ ಆಗ್ತಾಯಿತ್ತು. ಈಗ ಪ್ರಸ್ತುತ ಅಂದರೆ ಎರಡು ಸಾವಿರದ ಇಪ್ಪತ್ತರ ನಂತರ ದಿನಗಳಲ್ಲಿ ಒಂದು ಲಕ್ಷ ಇದ್ದರೆ ಮಾತ್ರ ಜೀವನ ಮಾಡೋದಕ್ಕೆ ಆಗ್ತಾ ಇರೋದು. ಇದರಲ್ಲಿ ನಾವು ಗಮನಿಸಬೇಕಾದ ಅಂಶ ಏನಂತ ಹೇಳಿದ್ರೆ, ಪ್ರತಿ ಇಪ್ಪತ್ತು ವರ್ಷಗಳಲ್ಲಿ ಮನೆ ಸದಸ್ಯರ ಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಆದರೆ ಜೀವನ ಸಾಗಿಸಲು ಬೇಕಾಗಿರುವಂಥ ಖರ್ಚು ಹೆಚ್ಚಾಗ್ತಾ ಇದೆ. ಮಿಡ್ಲ್ ಕ್ಲಾಸ್ನವರು, ಬಡ ಕುಟುಂಬದವರು ಇದನ್ನು ಸರಿದೂಗಿಸಲು ನಾನಾ ರೀತಿಯ ಕಷ್ಟಗಳನ್ನು ಪಟ್ಟು ಸಾಲಗಾರರಾಗ್ತಾ ಇದ್ದಾರೆ. ಎಲ್ಲೋ ಯಾವುದೋ ಮೂಲೆಯಿಂದ ಒಂದು ಸ್ವಲ್ಪನಾದ್ರೂ ದುಡ್ಡು ಬಂದರೆ ಸಾಕಪ್ಪ ದೇವ್ರೆ, ಕಷ್ಟ ಕಮ್ಮಿ ಆಗುತ್ತೆ ಅಂತ ಅಂದ್ಕೊಳ್ತಿರೋರೇ ಹೆಚ್ಚು. ಆ ಥರ ಇನ್ಕಮ್ ಬೇಕು ಅಂದ್ಕೊಳ್ಳೋರ್ಗಾಗಿ ಒಂದು ಜೆನ್ಯೂನ್ ಪ್ಲಾಟ್ಫಾರ್ಮ್ ಇದೆ. ನಿಮಗೂ ಇದ್ರ ಬಗ್ಗೆ ತಿಳ್ಕೊಳ್ಳೋ ಅಂಥ ಆಸಕ್ತಿ ಇದ್ದರೆ ನನಗೆ ಡೈರೆಕ್ಟ್ ಮೆಸೇಜ್ ಮಾಡಿ ಡೀಟೇಲ್ಸ್ ತಿಳ್ಕೊಳ್ಳಿ. Thank you.